ಸಿರಿಗನ್ನಡವೇ ನನ್ನ ಉಸಿರಾಗಿರಲಿ, ಸ್ವರ್ಗಲೋಕವೇ ಕೊಟ್ಟರೂ ಬೇಕಾಗಿಲ್ಲ, ಕನ್ನಡ ಮರೆತೆಂದು ಬದುಕುವುದಿಲ್ಲ.
ಭಾರತದ ಮೊತ್ತ ಮೊದಲ ಸ್ವಾತಂತ್ರ್ಯ ಸಂಗ್ರಾಮ ನಡೆದದ್ದು 1857ರಲ್ಲಿ ಎಂದು ಹೇಳಿದರೆ ತಪ್ಪಾಗುತ್ತದೆ. ಯಾಕೆಂದರೆ ಅದಕ್ಕೂ ಒಂದು ಶತಮಾನಕ್ಕಿಂತ ಹಿಂದೆಯೇ ಬ್ರಿಟಿಷ್ ವಸಾಹತುಗಾರರ ವಿರುದ್ಧ ಒಂದು ಅಸಾಮಾನ್ಯ ಸಂಗ್ರಾಮ ಆರಂಭವಾಗಿತ್ತು. ಈ ಹೋರಾಟ ನಡೆಸಿದ್ದು ಸಿಪಾಯಿಗಳಲ್ಲ, ಸತ್ಯಾಗ್ರಹಿಗಳೂ ಅಲ್ಲ. ಈ ಸಂಗ್ರಾಮ ಆದಿವಾಸಿಗಳದಾಗಿತ್ತು. ಇದು ಒಂದೆರಡು ವರ್ಷಗಳ ಕಾಲ ನಡೆದು ಮುಗಿದ ಹೋರಾಟವಲ್ಲ. ಒಂದೂವರೆ ಶತಮಾನಕ್ಕೂ ಹೆಚ್ಚು ಕಾಲ ನಡೆಯುತ್ತಲೇ ಇತ್ತು. ಇಷ್ಟೊಂದು ವ್ಯಾಪಕ ಮತ್ತು ಸುದೀರ್ಘ ಸ್ವಾತಂತ್ರ್ಯ ಹೋರಾಟದ ಉದಾಹರಣೆ ಜಗತ್ತಿನಲ್ಲೇ ಬೇರೊಂದಿಲ್ಲ. ಸಂಗ್ರಾಮದ ಮೊದಲ ಕಿಡಿ ತಿಲಕಾ ಮಾಂಝಿ. ಜಾರ್ಖಂಡ್ನ ಸಂತಾಲ ಸಮುದಾಯದ ಜನರು ವನವಾಸಿಗಳು. ಕಾಡು ಇವರ ಪೂರ್ವಜರ ಆಸ್ತಿ. ಮಯೂರ್ಭಂಜ್, ಛೋಟಾ ನಾಗ್ಪುರ್, ಪಾಲುಮಾ, ಹಜಾರಿಬಾಗ್, ಮಿಡ್ನಾಪುರ್, ಬಾಂಕುರಾ, ಬೀರ್ಭೂಮ್ಗಳ ಗುಡ್ಡಗಾಡುಗಳಲ್ಲಿ ಇವರು ಜೀವನ ಸಾಗಿಸುತ್ತಿದ್ದರು. ಇವರ ರಾಜನಿಗೆ ಮುಂಡಾ ರಾಜ ಎಂದು ಹೆಸರಿತ್ತು. 1765ರಲ್ಲಿ ಬ್ರಿಟಿಷ್ ಕಂಪನಿ ಸರಕಾರ ಇವರ ರಾಜ್ಯವನ್ನು ಆಕ್ರಮಿಸಿತು. ಕಂಪನಿಯ ಗುತ್ತಿಗೆದಾರರು ಅರಣ್ಯ ಸಂಪತ್ತನ್ನು ಲೂಟಿ ಹೊಡೆದದ್ದು ಮಾತ್ರ ಅಲ್ಲ, ಆದಿವಾಸಿಗಳ ಶೋಷಣೆ ಮಾಡಿದರು. ಇವರ ವಿರುದ್ಧ ಸಿಡಿದೆದ್ದು ನಿಂತಿದ್ದ ತಿಲಕಾ ಮಾಂಝಿ ಎಂಬ ತರುಣ. ಈತ ಜಾಬ್ರಾ ಮಹಾಡಿಯಾ ಎಂಬ ಹೆಸರಿನಿಂದಲೂ ಪ್ರಸಿದ್ಧ. ತಿಲಕ ಇನ್ನು ಹುಡುಗನಾಗಿದ್ದಾಗ ಕಾಡಿನಲ್ಲಿ ಗೆಳೆಯರೊಡನೆ ಬೇಟೆಗೆ ಹೋಗಿದ್ದ. ಅವರನ್ನು ಮಿಡ್ನಾಪುರನ ಜಮೀನ್ದಾರರ ಬಾಡಿಗೆ ಗುಂಡಾಗಳು ಹೊಡೆದು ಅಟ್ಟಿದ್ದರು. ಇದು ನಮ್ಮ ನೆಲ.
ಒಂದು ದಿನ ನಿಮ್ಮನ್ನೆಲ್ಲ ಇಲ್ಲಿಂದ ಓಡಿಸುತ್ತೇನೆ ಎಂದು ಅವರ ಮುಂದೆ ಶಪಥ ಮಾಡಿದ್ದ ತಿಲಕ. ಮುಂದಿನ 10 ವರ್ಷಗಳಲ್ಲಿ ಆತನ ಸೇನೆ ಸಿದ್ಧವಾಗಿತ್ತು. ಸಂತಾಲ ಯುವಕರಿಗೆ ಬಿಲ್ಲು ಬಾಣಗಳ ತರಬೇತಿ ಕೊಟ್ಟು ಯುದ್ಧಕ್ಕೆ ಸಜ್ಜಾಗಿದ್ದ. 1771ರಲ್ಲಿ ಜಮೀನ್ದಾರರ ಜಾಗೀರುಗಳ ಮೇಲೆ ಆಕ್ರಮಣ ನಡೆಸಿದ್ದ. ಆದಿವಾಸಿಗಳಿಗೆ ಕೀಟಲೆ ಕೊಡುತ್ತಿದ್ದ ಹಲವಾರು ಗುಂಡಾಗಳನ್ನು ಬಾಣ ಎಸೆದು ಕೊಂದಿದ್ದ. ಜಮೀನ್ದಾರರು ಬ್ರಿಟಿಷರಿಗೆ ದೂರಿತ್ತರು. ಕಂಪನಿ ಸರ್ಕಾರ ಅವರ ರಕ್ಷಣೆಗಾಗಿ ದಂಡು ಕಳಿಸಿತು. ತಿಲಾಪುರ ಎಂಬ ಘನ ಅರಣ್ಯ ತಿಲಕಾನ್ ನೆಲೆಯಾಗಿತ್ತು. ಅಲ್ಲಿಂದ ಅವನು ಬ್ರಿಟಿಷರ ಸೈನ್ಯವನ್ನು ಎದುರಿಸಿದ್ದ. ಆತನ ಜನರ ಬಳಿ ಇದ್ದದ್ದು ಬರೇ ಬಿಲ್ಲು ಬಾಣಗಳು. ಇಷ್ಟರಲ್ಲೇ ಅವರು ಬ್ರಿಟಿಷ್ ಸೈನ್ಯದ ವಿರುದ್ಧ ಯುದ್ಧಕ್ಕೆ ನಿಂತಿದ್ದರು. ಕಾಡಿನಲ್ಲಿ ಇವರನ್ನು ಅರಸುತ್ತ ಕಂಪನಿಯ ಸೈನಿಕರು ದಿಕ್ಕುಗಾಣದೆ ಅಲೆಯುತ್ತಿದ್ದರು. ತಿಲಕಾನ್ ಸೈನಿಕರು ಎಲ್ಲೆಂದರಲ್ಲಿ ಅವರ ಮೇಲೆ ಎರಗಿ ಕೆಲವಾರು ಜನರನ್ನು ಬಲಿ ತೆಗೆದುಕೊಂಡು ಮತ್ತೆ ಕಾಡಿನೊಳಗೆ ಮಾಯವಾಗಿ ಹೋಗುತ್ತಿದ್ದರು. 1780ರಲ್ಲಿ ತಿಲಕ ಮಾಂಜಿ 1000 ಆದಿವಾಸಿಗಳ ಪಡೆಯೊಡನೆ ರಹಾಜ್ ಮಹಲ್ನಲ್ಲಿ ಕಂಪನಿಯ ನೆಲೆಯ ಮೇಲೆ ದಾಳಿ ಮಾಡಿದ್ದ. ಅವನ ಗುಲೇಲ್ ಅಂದರೆ ಕವಣೆಯಿಂದ ಸಿಡಿದ ಕಲ್ಲು ಕಂಪನಿ ಸರಕಾರದ ಆಗಸ್ಟ್ ಕ್ಯೂಲ್ಯಾಂಡ್ ಎಂಬ ಕಮಿಷನರ್ ವಧೆ ಮಾಡಿತು. ಕಂಪನಿ ಸೈನ್ಯ ತತ್ತರಿಸಿತ್ತು. ಈ ತನಕ ಕಾಡಿನೊಳಗೆ ಎಲ್ಲೆಂದರಲ್ಲಿ ತಿರುಗುತ್ತಿದ್ದ ಆದಿವಾಸಿಗಳು ಇದೇ ಮೊದಲ ಬಾರಿಗೆ ಬಯಲಿಗಿಳಿದು ದಾಳಿ ಮಾಡಿದರು.
ಅವರ ಯುದ್ಧ ತಂತ್ರಗಳು ಬದಲಾಗಿದ್ದವು. ರಾಜ್ ಮಹಲ್ ದಾಳಿಯಿಂದ ಸ್ಫೂರ್ತಿ ಪಡೆದಿದ್ದ ಈ ಸೈನ್ಯ ಮಾಂಗರ್, ಬಾಲ್ಕೂರ್, ಸಂಥಾಲ್ ಪರಗಣ ಮುಂತಾದ ಪ್ರದೇಶಗಳನ್ನು ವಶಪಡಿಸಿಕೊಂಡು ಜಮೀನುದಾರರನ್ನು ಒದ್ದೋಡಿಸಿತ್ತು. ಸಾಂತಾಲರ ಬಂಡಾಯವನ್ನು ಅಡಗಿಸಲು ಬ್ರಿಟಿಷರು ಕಲಕತ್ತಾದಿಂದ ಭಾರೀ ಪಡೆಗಳನ್ನು ತರಿಸಿಕೊಂಡರು. ರಾಜ್ ಮಹಲ್ನ ಕಾಡಿಗೆ ಮುತ್ತಿಗೆ ಹಾಕಿ ಯುದ್ಧ ಆರಂಭಿಸಿದರು. ಕಾಡಿಗೆ ಬೆಂಕಿ ಕೊಟ್ಟು ಸಾಂತಾಲರನ್ನು ಹೊರಗೆ ಓಡಿಸುವ ಕೂಟನೀತಿ ನಡೆಸಿದರು. ಈಗ ಹೊಡೆತ ತಿನ್ನುವ ಸರದಿ ತಿಲಕಾನ್ ನೇತೃತ್ವದ ಆದಿವಾಸಿಗಳದು. ಬ್ರಿಟಿಷ್ ಸೈನಿಕರ ಬಂದೂಕುಗಳ ಮುಂದೆ ಅವರ ಕೈ ಸಾಗಲಿಲ್ಲ. ಅವರ ಸಂಖ್ಯೆ ಕಡಿಮೆಯಾಗುತ್ತಾ ಬಂತು. ಇನ್ನು ನಮ್ಮ ಕೈ ಸಾಗುವುದಿಲ್ಲ, ನಾಯಿಗಳಂತೆ ಅವರ ಕೈಗೆ ಸಿಗುವ ಬದಲು ಸಿಂಹಗಳಂತೆ ಹೋರಾಡಿ ಸಾಯೋಣ ಎಂದು ತಿಲಕ ಘೋಷಿಸಿದ. ಸಾಂತಾಲ ಸೈನಿಕರು ಬ್ರಿಟಿಷರ ಮೇಲೆ ಮುಗಿಬಿದ್ದರು. ಭೀಕರ ಯುದ್ಧ ನಡೆಯಿತು. 10 ಪಾಲು ದೊಡ್ಡ ಬ್ರಿಟಿಷರ ಸೈನ್ಯದ ವಿರುದ್ಧ ಸಾಂತಾಲ ವೀರರು ಸಾವು ಬದುಕಿನ ಹೋರಾಟ ನಡೆಸಿದರು. ರಾಜ್ಮಹಲ್ ಕಾಡಂಚಿನಲ್ಲಿ ನಡೆದಿದ್ದ ಈ ಹೋರಾಟದಲ್ಲಿ 1000ಕ್ಕೂ ಹೆಚ್ಚು ಜನರು ವೀರಗತಿ ಪಡೆದಿದ್ದರು. ಕೊನೆಗೂ ಬ್ರಿಟಿಷ್ ಸೈನ್ಯದ ಕೈ ಮೇಲಾಯಿತು. ತಿಲಕ ಗಾಯಾಳುವಾಗಿದ್ದ ಬ್ರಿಟಿಷ್ ಸೈನಿಕರು ಆತನ ಮೇಲೆ ಬಲೆ ಎಸೆದು ಹಿಡಿದರು. ಅವನನ್ನು ಕುದುರೆಯ ಕಾಲಿಗೆ ಕಟ್ಟಿ ರಾಜ್ಮಹಲ್ನ ಕಲೆಕ್ಟರ್ ಬಂಗಲೆಗೆ ಎಳೆದೊಯ್ದರು. ಅಲ್ಲಿ ಆತನನ್ನು ಎತ್ತರದ ಗಲ್ಲುಗಂಬದಲ್ಲಿ ತೂಗಿಸಲಾಯಿತು.
ಆಗ ತಿಲಕ ಹೇಳಿದ ಒಂದು ಮಾತು, ನಾನು ಹೋದರೆ ಏನಾಯಿತು, ನನ್ನ ಹಿಂದೆ 1000 ತಿಲಕ ಮಾಂಜಿಗಳು ಹುಟ್ಟಿ ಬರುತ್ತಾರೆ ನೋಡಿರಿ ಎಂದು ಸಾವಿನಂಚಿನಲ್ಲಿದ್ದ ತಿಲಕ ಗುಡುಗಿದ್ದ. ಆತನ ಮಾತು ಸುಳ್ಳಾಗಲಿಲ್ಲ. ಆತ ಹಚ್ಚಿದ ಕಿಡಿ ತಣ್ಣಗಾಗಲೇ ಇಲ್ಲ. ಕಂಪನಿ ಸರಕಾರದ ವಿರುದ್ಧ ಅಲ್ಲೊಂದು ಇಲ್ಲೊಂದು ಆದಿವಾಸಿಗಳ ಹೋರಾಟ ನಡೆಯುತ್ತಲೇ ಇತ್ತು. ವೀರ ಬುಧು ಭಗತ್, ಫೋಟೋ ಸರ್ದಾರ್, ತೆಲಂಗಾ ಕಾರ್ಯ, ಪೋಲೋ ಝಾನೋ, ಮಾಕಿ ಮುಂಡಾ, ಗಯಾ ಮುಂಡಾ ಬ್ರಿಟಿಷರ ವಿರುದ್ಧ ಸ್ವಾತಂತ್ರ್ಯ ಹೋರಾಟದಲ್ಲಿ ಬಲಿದಾನ ಅರ್ಪಿಸಿದ ಆದಿವಾಸಿ ವೀರರಿಗೆ ಕೊನೆಯೇ ಇರಲಿಲ್ಲ.
ಸತ್ಯವಿದು ಕನ್ನಡ ನಾಡಲಿ ಹುಟ್ಟಲು ಪುಣ್ಯವು ಬೇಕು, ದೇವರ ದಯೆಯಿಂದಲಿ ಈ ಭಾಗ್ಯವು ದೊರೆತರೆ ಸಾಕು. ಹೊಯ್ ಆಹುಮಕು ಉಮಕು ಆಹುಮಕು ಉಮಕು ಆಹುಮಕು ಉಮಕು ಆಹುಮಕು ಆ.